ನಮಸ್ಕಾರ ವೀಕ್ಷಕರಿಗೆ, ND ಪ್ಲಸ್ ವಾರ್ತೆಗೆ ಸ್ವಾಗತ.
may ಹನ್ನೆರಡರಂದು ಕಾರವಾರದ ವಿವಿಧ ಸೂಕ್ಷ್ಮ ಪ್ರದೇಶದಲ್ಲಿ ಮಾಕ್ ಡ್ರಿಲ್ ಕಾರ್ಯಾಚರಣೆ. ಯುದ್ಧದ ರಕ್ಷಣಾ ಕಾರ್ಯಾಚರಣೆಯ ಭಾಗವಾಗಿ ಕಾರವಾರದ ವಿವಿಧ ಸೂಕ್ಷ್ಮ ಪ್ರದೇಶದಲ್ಲಿ ಮಾಕ್ ಡ್ರಿಲ್ ಕಾರ್ಯಾಚರಣೆ ನಡೆಸಲಾಗುವುದು ಎಂದು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರು ತಿಳಿಸಿದ್ದಾರೆ. ನಗರದ ಡಿಸಿ ಕಚೇರಿಯಲ್ಲಿ may ಎಂಟು ಗುರುವಾರ ಮಧ್ಯಾಹ್ನ ಎರಡಕ್ಕೆ ಪತ್ರಿಕಾಗೋಷ್ಠಿ ನಡೆಸಿ, ಕಾರವಾರದ ವಿವಿಧ ಸೂಕ್ಷ್ಮ ಪ್ರದೇಶದಲ್ಲಿ ಮಾಕ್ ಡ್ರಿಲ್ ನಡೆಸಲಾಗುವುದು. ಜಿಲ್ಲಾಡಳಿತ, ಪೊಲೀಸ್, ಆರೋಗ್ಯ, ನೇವಿ ಹಾಗೂ ವಿವಿಧ ಇಲಾಖೆಯವರ ನೇತೃತ್ವದಲ್ಲಿ ಮಾಕ್ ಡ್ರಿಲ್ ನಡೆಸಲಾಗುವುದು. ಈ ಸಂದರ್ಭದಲ್ಲಿ ಜನ ಆತಂಕಕ್ಕೆ ಒಳಗಾಗುವುದು ಬೇಡ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಉಪಸ್ಥಿತರಿದ್ದರು.
ನಲವತ್ನಾಲ್ಕು ಡಿಸ್ಟ್ರಿಕ್ಟ್ ಅನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಾಗಿ ಆಯ್ಕೆಯಾಗಿದೆ. ನಮ್ಮದು ಕ್ಯಾಟಗರಿ ಟೂನಲ್ಲಿ ಇದೆ. ನಮ್ಮಲ್ಲಿ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇರುವುದರಿಂದ ಮತ್ತು ಕೋಸ್ಟ್ ಲೈನ್ ಇರುವುದರಿಂದ ನಮ್ಮ ಜಿಲ್ಲೆಯನ್ನು ಕ್ಯಾಟಗರಿ ಟೂನಲ್ಲಿ ಸೇರಿಸಿದ್ದಾರೆ. ಸೊ ನಮಗೆ ಮಾಕ್ ಡ್ರಿಲ್ ಅನ್ನು ಮಾಡಬೇಕು. ಟ್ವೆಲ್ತ್ ಮಂಡೇ ನಮ್ಮ ಜಿಲ್ಲೆನಲ್ಲಿ ವಿವಿಧ ಲೊಕೇಶನ್ಸಲ್ಲಿ ಮಾಕ್ ಡ್ರಿಲ್ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಆ, ಇವತ್ತು ಸ್ಟೇಟ್ ಲೆವೆಲಲ್ಲಿ ಒಂದು ವಿ ಸಿ ಕೂಡ ಆಗಿದೆ. ಇದರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಆಗಿದೆ. ನಮ್ಮ ಜಿಲ್ಲೆನಲ್ಲಿ ಒಂದು ಆರು ಡಿಫರೆಂಟ್ ಆಕ್ಟಿವಿಟೀಸನ್ನು ನಾವು ಮಾಡ್ತಾ ಇದ್ದೀವಿ. Fire rescue operation, evacuation, building collapse ಮತ್ತು ಬ್ಲ್ಯಾಕ್ಔಟ್, ಈ ಥರ ಒಂದು ಆರು ಡಿಫ್ರೆಂಟ್ ಆಕ್ಟಿವಿಟೀಸನ್ನು ಮಾಡ್ತಾ ಇದ್ದೀವಿ. One by one with location ನಾನು ತಿಳಿಸ್ತೀನಿ. Through media we request public, ಯಾವುದು ಪ್ಯಾನಿಕ್ ಆಗಬಾರದು. ಡೀಟೇಲ್ ಆಗಿ ಏನು ಮಾಹಿತಿ ಇದೆ ನಾವು ಶೇರ್ ಮಾಡ್ತೀವಿ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆಗೆ ಕೋಆಪರೇಟ್ ಮಾಡಬೇಕು. ಯಾವುದು ಪ್ಯಾನಿಕ್ ಆಗೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಒಂದು ಆ, ಹೇಳಲಿಕ್ಕೆ ನಾನು ಬಯಸ್ತೀನಿ. First at four o'clock, twelfth four ಓ ಕ್ಲಾಕ್ಗೆ ನಮ್ಮ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸನ್ನು ಮಾಕ್ ಡ್ರಿಲ್ ಮಾಡ್ತೀವಿ. ಅಂದರೆ ಒಂದು ಏನೋ ಅಟ್ಯಾಕ್ ಆಯಿತು, ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಯಿತು, ಅಲ್ಲಿಂದ ಜನ ಹೆಂಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ಥರ ಆ, ಒಂದು ಮಾಕ್ ಡ್ರಿಲ್ ಮಾಡ್ತೀವಿ. ಇದಕ್ಕೆ ನಮ್ಮ N D R F teams mainly coordinate ಮಾಡ್ತಾರೆ. ರೆಸ್ಕ್ಯೂ ಆಪರೇಷನಲ್ಲಿ ಫೈರ್ ಅವರು ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ನಮ್ಮ ಗ್ರಾಸಿಮ್ ಅವರ ಎಂಟೈರ್ ಟೀಮ್ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ರೆವೆನ್ಯೂ ಆ್ಯಂಡ್ ಪೊಲೀಸ್, ಇಷ್ಟು ಜನ ಸೇರಿಕೊಂಡು ಈ ಒಂದು ಆಪರೇಷನ್ ಅನ್ನು ಮಾಡ್ತೀವಿ. ಒಂದು ಫಾರ್ಟಿ ವಿಕ್ಟಿಮ್ಸ್ ಅಲ್ಲಿ ಅರೇಂಜ್ ಮಾಡ್ತೀವಿ. ಅವರಿಗೆ ಅಫೆಕ್ಟ್ ಆಗಿರುವ ಥರ ಅವ್ರಿಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗೋ ಥರ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ವೆಹಿಕಲ್ಸ್ ಅರೇಂಜ್ ಮಾಡಿದ್ದೀವಿ. ಇಷ್ಟು ಜನ ಕ್ರಿಮ್ಸ್ ಹಾಸ್ಪಿಟಲ್ಗೆ ಹೋಗಿ ಸೇರಿಸುವ ಥರ ಆ, ನಾವು ಪ್ಲ್ಯಾನ್ ಮಾಡಿದ್ವಿ. This will be the first event. Twelfth four ಓ ಕ್ಲಾಕ್ಗೆ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಎಕ್ಸಸೈಸ್ ನಾವು ಮಾಡ್ತಾ ಇದ್ದೀವಿ. Second will be naval base ಹತ್ರ ಸಿವಿಲಿಯನ್ ಕಾಲೋನಿ, ನೇವಲ್ ಬೇಸಲ್ಲಿರುವ ಅಮ್ದಲ್ಲಿ ಸಿವಿಲಿಯನ್ ಕಾಲೋನಿನಲ್ಲಿ ಒಂದು ಫೈರ್ ಎಕ್ಸಸೈಸ್. ಅಂದರೆ ಅಟ್ಯಾಕ್ ಆಯಿತು, ಫೈರ್ ಆಯಿತು, ಫೈರ್ ರೆಸ್ಕ್ಯೂ ಆಪರೇಷನ್ ಮಾಡ್ತೀವಿ. ಇದಕ್ಕೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಎಂಟೈರ್ ಕೋಆರ್ಡಿನೇಷನ್ ಅನ್ನು ಕೂಡ ಮಾಡ್ತಾರೆ. ಆ, ಇಲ್ಲಿ ಕೂಡ ಸಿಮ್ಯುಲೇಷನ್ಗೆ ಒಂದು ನಲವತ್ತು ಜನ ವಾಲಂಟಿಯರ್ಸ್ ಹಾಕ್ಕೊಂಡು ಆ, ಅವ್ರಿಗೆ ಅಫೆಕ್ಟ್ ಆಗಿರೋ ಥರ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಟೆಂಡರ್ಸ್ ಬರ್ತದೆ, ವಾಟರ್ ಫೆಸಿಲಿಟೀಸ್, ಡಾಕ್ಟರ್ಸ್ ಎಲ್ಲ ಅರೇಂಜ್ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲೇ I N S Patanjali ಇದೆ, ಸೇಮ್ ಹಾಸ್ಪಿಟಲ್ ಯೂಸ್ ಮಾಡ್ತೀವಿ. ಮತ್ತು ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಬೇಕು. ಏನಾದರೂ ಇಶ್ಯೂ ಆಗಿದ್ರೆ, ನಮ್ಮ ಹಾಸ್ಪಿಟಲ್ಸ್ ಫುಲ್ ಆಗಿದ್ರೆ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಅರೇಂಜ್ ಮಾಡಬೇಕಾಗುತ್ತೆ in a real life situation. So ಅದು ಒಂದು ಮಾಕ್ ಡ್ರಿಲ್ಗೋಸ್ಕರ ಬೈತ್ಕೋಲಲ್ಲಿ ಲಾಸ್ಟ್ ಟೈಮ್ ಬೇರೆ ಇವೆಂಟ್ ಆದಾಗ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಿದ್ದೀವಿ. ಸಿಮಿಲರ್ಲಿ ಬೈತ್ಕೋಲಲ್ಲಿ ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಅನ್ನು ಕೂಡ ಮಾಡ್ತೀವಿ. ಇದರಲ್ಲೂ ಕೂಡ ಎಲ್ಲ departments including N C C, N S S, ನಮ್ಮ ಫೈರ್ ಅವರು, ಪೊಲೀಸ್, ರೆವೆನ್ಯೂ, ಸಿವಿಲ್ ಡಿಫೆನ್ಸ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಸೆಕೆಂಡ್ will be ಅಮ್ದಲ್ಲಿ ಸಿವಿಲಿಯನ್ ಕಾಲೋನಿನಲ್ಲಿ ಒಂದು ಫೈರ್ ಬ್ರೇಕ್ಔಟ್ ಎಕ್ಸಸೈಸ್ ಅನ್ನು ಮಾಡ್ತೀವಿ. This will be five o'clock twelfth twelfth Monday five ಓ ಕ್ಲಾಕ್ಗೆ ಈ ಒಂದು ಎಕ್ಸಸೈಸನ್ನು ಮಾಡ್ತೀವಿ. ಮೂರನೇದು ನಮ್ಮ ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಒಳಗಡೆ ಫೈರ್ ರೆಸ್ಕ್ಯೂ ಆಪರೇಷನ್ ಅನ್ನು ಅವರು ಇಂಟರ್ನಲ್ಲಿ ಮಾಡ್ತಾರೆ. ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅವರೇ ಇಂಟರ್ನಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡ್ತಾರೆ with help of fire department. ನಮ್ಮದು ಕೋಆರ್ಡಿನೇಷನ್ಗೆ ಒಳಗಡೆ ಹೋಗ್ತೀವಿ, ಬಟ್ ಎಂಟೈರ್ ಆಪರೇಷನ್ಸ್ ಅವ್ರ ಕಡೆಯಿಂದ ಆಗುತ್ತೆ. ಅಲ್ಲಿ ಒಳಗಡೆನೆ ಹಾಸ್ಪಿಟಲ್ ಸೆಟಪ್ ಇದೆ, ಎಂಟೈರ್ ಆಪರೇಷನ್ಸ್ ಅಲ್ಲೇ ಆಗುತ್ತೆ. ನಮ್ಮ rescue teams, revenue team, police ಅವರು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡ್ತಾರೆ. ಇದು ಕೈಗಾನಲ್ಲಿ ಫೋರ್ ಓ ಕ್ಲಾಕ್ ಪ್ಯಾರಲಲ್ಲಿ ಆಗುತ್ತೆ. ಟ್ವೆಲ್ತ್ ಫೋರ್ ಓ ಕ್ಲಾಕ್ ಕೈಗಾನಲ್ಲಿ ಪ್ಯಾರಲಲ್ಲಿ ಆಗುತ್ತೆ. ನೆಕ್ಸ್ಟ್ ನಮ್ಮ ಲಾಂಗ್ ಕೋಸ್ಟ್ ಲೈನ್ ಇರೋದ್ರಿಂದ, ಬೀಚ್ ಇರೋದ್ರಿಂದ ಒಂದು ಬೀಚ್ ಇವ್ಯಾಕ್ಯುಯೇಷನ್ ಅನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮ ರವೀಂದ್ರನಾಥ್ ಠಾಗೂರ್ ಬೀಚಲ್ಲೇ ಆಗುತ್ತೆ. ಬೀಚಲ್ಲಿ ಅಸೆಂಬಲ್ ಆಗಿರುವ ಸಾರ್ವಜನಿಕರಿಗೆ ಸೇಫ್ ಲೊಕೇಶನ್ಗೆ ಕರ್ಕೊಂಡು ಹೋಗೋದು. ಅಂದರೆ we will cross the road and allow them to ಇಲ್ಲಿ ಡಿ ಸಿ ಆಫೀಸ್ ಅಕ್ಕಪಕ್ಕ ಕರ್ಕೊಂಡು ಬಂದು ಬಿಡ್ತೀವಿ. ಅಲ್ಲೂ ಕೂಡ ಸೈರನ್ ಪ್ಲೇ ಆಗುತ್ತೆ. ಸೈಲೆ ಸೈರನ್ ಪ್ಲೇ ಆದ ತಕ್ಷಣ ಶೆಲ್ಲಿಂಗ್ ಆಗಿದೆ ಅಂತ ಅಂದ್ಕೊಂಡು ಅವ್ರಿಗೆ ಸೇಫ್ ಆಗಿ ಪ್ರೊಟೆಕ್ಟ್ ಹೆಂಗೆ ಮಾಡೋದು ಅಂತ ತಿಳುವಳಿಕೆ ಕೊಟ್ಟು ಅವ್ರಿಗೆ ಅಲ್ಲಿಂದ ರೆಸ್ಕ್ಯೂ ಮಾಡಿ ಕ್ರಾಸ್ ಓವರ್, ಅಂದರೆ ರೋಡ್ ಕ್ರಾಸ್ ಓವರ್ ಮಾಡಿ ಬಿಡಬೇಕು. This will be one operation. ಇದರಲ್ಲಿ ನಮ್ಮ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್, ನಮ್ಮ ಪೊಲೀಸ್ ವತಿಯಿಂದ ಮೇನ್ಲಿ ಇನ್ಚಾರ್ಜ್ ತಗೊಂಡು ಎಂಟೈರ್ ಥಿಂಗ್ ಮಾಡ್ತಾರೆ. ನಮ್ಮ ಟೂರಿಸಂ ಇಲಾಖೆಯವರು ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಒಂದು ಆ್ಯಕ್ಟಿವಿಟಿ ಮಾಡ್ತೀವಿ. This will be six o'clock, twelfth six ಓ ಕ್ಲಾಕ್ಗೆ ಈ ಒಂದು ಆ್ಯಕ್ಟಿವಿಟಿಯನ್ನು ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಮ್ಮಲ್ಲಿ ಕೆ ಪಿ ಸಿ ಎಲ್ ಇದೆ, ಎರಡು ಕಡೆ ನಮಗೆ ಡ್ಯಾಮ್ಸ್ ಇದೆ, ಮೇಜರ್ ಡ್ಯಾಮ್ಸ್ ಇನ್ಸ್ಟಲೇಷನ್ಸ್ ಇದೆ. ಈಗ ಏನಾದರೂ ಅಟ್ಯಾಕ್ ಆಗಿದ್ರೆ ನಮಗೆ ಡ್ಯಾಮ್ ಫ್ಲಡ್ಡಿಂಗ್ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ಅಲ್ಲೂ ಕೂಡ ಒಂದು ಮಾಕ್ ಡ್ರಿಲ್ ಮಾಡೋಣ. ನಮ್ಮ ಡೌನ್ ಸ್ಟ್ರೀಮಲ್ಲಿ ಇರುವ ವಿಲೇಜಸ್, ಒಂದು ವಿಲೇಜ್ ಸೆಲೆಕ್ಟ್ ಸೆಲೆಕ್ಟ್ ಮಾಡಿದ್ವಿ, ಹರಟುಗ ಅಂತ. ಅಲ್ಲಿ close to two hundred to three hundred population ಇದೆ. ಅಲ್ಲಿಂದ ರೆಸ್ಕ್ಯೂ ಮಾಡಿ ಸೇಫರ್ ಲೊಕೇಶನ್ ಸಿದ್ದಾರ ಅಂತ ಒಂದು ಸ್ಕೂಲಲ್ಲಿ, ಸಿದ್ದಾರಲ್ಲಿ ಒಂದು ಶಾಲೆನಲ್ಲಿ ಹೋಗಿ ನಾವು ಸೇರಿಸ್ತೀವಿ. ಇದು will be ಬರೀ ಇವ್ಯಾಕ್ಯುಯೇಷನ್ ಆಪರೇಷನ್. ಇದು ಟ್ವೆಲ್ತ್ ಫೈವ್ ಓ ಕ್ಲಾಕ್ಗೆ ಆಗುತ್ತೆ.
ಫೈನಲಿ ನಮಗೆ ಬ್ಲ್ಯಾಕ್ಔಟ್ ಮಾಡಬೇಕು ಅಂತ ಡೈರೆಕ್ಷನ್ಸ್ ಬಂದಿದೆ. ಅಂದರೆ ಸೈರನ್ ಪ್ಲೇ ಆಗುತ್ತೆ. ಎನಿ ಪಾಸಿಬಲ್ ಅಟ್ಯಾಕ್ ಬಂದಾಗ ಸೈರನ್ ಪ್ಲೇ ಆಗುತ್ತೆ. ನಾವು ಎಲ್ಲರೂ ನಮ್ಮ ಮನೆಯಲ್ಲಿ ಲೈಟ್ ಸ್ವಿಚ್ ಆಫ್ ಮಾಡಬೇಕು, ವಿಂಡೋ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಬೇಕು, ನಾವು ಸೇಫಾಗಿ ಹೋಗಿ ನಿಂತ್ಕೋಬೇಕು. ನಾವು ಸಪೋಸ್ ಹೊರಗಡೆ ಇದ್ದರೆ, ಪಬ್ಲಿಕ್ ಪ್ಲೇಸಸಲ್ಲಿ ಇದ್ದರೆ, ನಮ್ಮ ಗಾಡಿ ಎಲ್ಲ ಆಫ್ ಮಾಡಿಕೊಂಡು ಸೇಫರ್ ಲೊಕೇಶನ್ ಒಳಗಡೆ, ಬಿಲ್ಡಿಂಗ್ ಒಳಗಡೆ ಹೋಗಿ ಸೇರಬೇಕು.